ಇವರು ತಗೊಂಡ್ರೆ ಇನಿಷಿಯೇಟಿವ್ನ ಮಾತೃ ಸಂಸ್ಥೆ ಅಥವಾ ನಿರ್ಮಾಪಕರ ಸಂಘ ಯಾಕೆ ತಗೊಂಡಿಲ್ಲ ಅಂತ ಹೇಳಿ ಅದಕ್ಕೆ ಸಂಬಂಧಪಟ್ಟಂತ ಪೂರಕವಾದಂಥ ದಾಖಲೆಗಳನ್ನ ನಾನು ನಿಮ್ಗೆ ಕೊಡ್ತೀನಿ.
ಹೌದು, ಓಕೆ
2 ತಿಂಗಳ ಕೆಳಗಡೆ ನನ್ನ ಅಣ್ಣನ ಹತ್ರ ಹೋಗಿ ಈ ಯಾವ ಥರ ಪೈರಸಿಗಳನ್ನ ಯಾರ್ಯಾರು ಮಾಡ್ತಾ ಇದ್ದಾರೆ ಏನು ಅನ್ನೋದನ್ನ ಲೈವಲ್ಲಿ ಅವ್ರಿಗೆ ತೋರಿಸಿ ನನ್ನ ಸ್ನೇಹಿತರೆ ಒಬ್ರು ಎಲ್ಲವನ್ನು ಇವ್ರಿಗೆ ಬಿಡಿಸಿ ಹೇಳಿದ್ರು. ಹೇಳಾದ್ಮೇಲೆ ಎಂಟೈರ್ ಕರ್ನಾಟಕದಲ್ಲಿರ್ತಕ್ಕಂಥ ಲೋಕಸಭಾ ಮೆಂಬರ್ಸು ಮತ್ತೆ ರಾಜ್ಯಸಭಾ ಮೆಂಬರ್ಸ್ಗಳಿಗೆ ಕಾಗದ ಬರೆದು ಇವ್ರಿಗೆಲ್ಲವನ್ನು ಬಿಡಿಸಿ ಹೇಳಾದ್ಮೇಲೆ ಅಣ್ಣ ಅಲ್ಲಿ ಧ್ವನಿ ಎತ್ತಿದ್ರು. ಈ ನೋವು ಸುಮ್ಮನೆ ಇಲ್ಲ, ನಾವು ಅದಕ್ಕೆ ನಾನು ಪೂರಕವಾದಂಥ ದಾಖಲೆಗಳನ್ನ ಕೊಡ್ತೀನಿ ನಿಮಗೆ. ಅಷ್ಟೂ ಜನ ಕೆಲವರು ರಿಯಾಕ್ಟ್ ಮಾಡಿದ್ರು, ಇವರು ರಾಜ್ಯಸಭೆಯಲ್ಲಿ ಮಾತಾಡಿದ್ರು, ಇನ್ನೊಬ್ರು MP ಅವರು ಲೋಕಸಭೆಯಲ್ಲಿ ಮಾತಾಡಿದ್ರು. ಸೊ ಈ ಥರದ ಇನಿಷಿಯೇಟಿವ್ ತಗೊಳ್ತಕ್ಕಂಥದ್ದು ಜಗ್ಗೇಶ್ ಅಣ್ಣನ್ ಒಬ್ಬರಿಗೆ ಯಾಕೆ ಬಂತು? ಇನ್ನು ಮಿಕ್ಕಿದವ್ರಿಗೆ ಎಲ್ರಿಗೂ ಅದು ಬಂದ್ರೆ, ಎಲ್ಲರಿಗೂ ಬಂದ್ರೆ
ಸರ್, ನಾನು ಹೇಳೋದು ಒಂದೇ ಸರ್, ಯಾಕಂದ್ರೆ ಹಿಂದೆ ಮಾಡಿದ್ದಾರೆ ಇಲ್ಲ ಸರ್ ಒಮ್ಮೆ
ಸರ್,
ಕೋಣ.
ನಾನು ಹೇಳೋದು ಈ ಒಂದು
ಏನಿಲ್ಲ, ನಾವು ಕಂಪ್ಲೇಂಟ್ ಕೊಟ್ಟಂಗೆ ಪ್ರತಿ ತಂಡ ಕಂಪ್ಲೇಂಟ್ ಕೊಡಕ್ಕೆ ಮುಂದೆ ಬಂದ್ರೆ
ಎಸ್
ಅದೇ ಮೇನ್.
ಯಾರಾದ್ರೂ ಒಬ್ರು ಆಕ್ಷನ್ ತಗೊಳ್ಳೋದಕ್ಕೆ
ಅಲ್ಲ, ನಮಗೆ
ಸರ್, ನಾನು
ಜೊತೆಗ್
ಸಾಕಾಗಿದೆ ಅಂದ್ರೆ
ಹೇಳೋದು ಸರ್,
ನಿಲ್ತಾರೆ.
ಒಂದೇ ಕಂಪ್ಲೇಂಟ್ ಅಂತ ಇಲ್ಲಿವರೆಗೆ ಬಂದಿರೋದು.
ಈಗ ಜಗ್ಗೇಶ್ ಅವ್ರು ಮುಂದೆ ಬಂದು ಈ ಕೆಲಸ ಮಾಡಿದ್ದಾರೆ. ಯಾಕಂದ್ರೆ ಮಾಡ್ಬೋದು. ಯಾಕಂದ್ರೆ ಇವತ್ತು ಅವರು ರಾಜ್ಯಸಭಾ ಮೆಂಬರ್ ಇಟ್ಕೊಂಡು ನಾವು ಒಂದು ಇವತ್ತು ಕನ್ನಡ ಚಿತ್ರರಂಗದ ಬಗ್ಗೆ ಅಪಾರವಾದ ಚಿಂತೆ ಮಾಡ್ತಾರಲ್ಲ, ಅದು ಖುಷಿ ಪಡ್ಬೇಕು.
ಕಾಳಜಿ ಇರೋದು
ಇವತ್ತು ಯಾಕಂದ್ರೆ ಇಟ್ಕೊಳ್ಳೋಂಥ ಕೆಲಸ ಮಾಡಿದ್ದಾರೆ. ಇವತ್ತು ಅವ್ರ ಹಿಂದೆ ಎಷ್ಟು ಜನ ಇಟ್ಕೊಂಡು ನಾವು ಯಾಕಂದ್ರೆ ಪ್ರತಿಯೊಬ್ಬರು, ಯಾಕಂದ್ರೆ ಮೊನ್ನೆ ತಾನೇ 45 ಚಿತ್ರ ನಿರ್ಮಾಪಕ ಹೊಟ್ಟೆವ್ರು ಕಣ್ಣಲ್ಲಿ ನೀರು ಹಾಕೋದು
ನಾನು ಮಾತಾಡ್ಬಿಟ್ಟು ನಾವು
ಕಣ್ಣಲ್ಲಿ ನೀರು ಹಾಕಿ
ಗೊತ್ತಾಗುತ್ತೆ.
ಹೊಡ್ತೀನಿ. ಏನಿವತ್ತು ಅವನ ಅಕೌಂಟಲ್ಲಿ ದುಡ್ಡನ್ನ ಸೀಸ್ ಮಾಡಿ ಅಂತ ಹೇಳಿದ್ದೀನಲ್ಲ, $1900 ಏನಿದೆ ಅಂತ ಹೇಳಿದೀವಲ್ಲ, ಅದಷ್ಟು ಓನಾ ದುಡ್ಡಲ್ಲ.
ಡಾಲರ್ ಡಾಲರ್
45 ದರ್ಶನ್ ಪಿಕ್ಚರು
ಮಾರ್ಕ್
ಡೆವಿಲ್ ಮಾರ್ಕ್.
ಮಾರ್ಕು ಇವ್ರದೇನೆ, ಅದನ್ನು ಸೀಸ್ ಮಾಡಕ್ ಹೇಳಿ.
ಸರ್, ಈ ಮುಖಾಂತರ ಸರ್ ನೀವೇನೋ ನರೇಂದ್ರ ಮೋದಿ ಸರ್ನ ಭೇಟಿ ಮಾಡೋದು ಲೆಟರ್
ಅದೇ ಕೋಣದಲ್ಲ ಸರ್.
ಮಾಡ್ತಾ ಇದೀವಿ, ಇಲ್ಲಿಗೆ ನಿಲ್ಸೋದಿಲ್ಲ.
ಬರೆಯೋದು ಹಾ ಹಾ
ನಾವು ಕೆಲಸ ಮಾಡ್ತಾ ಇರ್ತೀವಿ ಅಷ್ಟೇ. ನಾವು ಇಲ್ಲೆಲ್ಲ ಬಂದು ನಿಮ್ಮ ಹತ್ರ ಎಲ್ಲ ಹೇಳ್ಕೊಂಡು ಅದು ಇದು ಏನು ಹೇಳಕ್ ಹೋಗಲ್ಲ. ನಮ್ಮ ಪಾಡಿಗೆ ಸ್ಟಾರ್ಟ್ ಮಾಡಿದೀವಿ, ಎಲ್ಲರ ಜೊತೆಗೆ ಸೇರಿಸ್ತೀವಿ.
ಸರ್, ಒಂದೇ ಒಂದು ಮಾತು, ನಿಮ್ಮ ಹಿರಿಯರಾಗಿ ಒಂದು ಕರೆ ಕೊಟ್ಬಿಡಿ ಸ್ನೇಹಿತರಿಗೆ, ಕಲಾವಿದ
ಸರ್, ಕರೆ ಇಲ್ಲ. ಇವಾಗ ಆಕ್ಚುಲಿ ತಮ್ಮ ಜವಾಬ್ದಾರಿ
ಅದ್ರ ಜವಾಬ್ದಾರಿ
ಸ್ನೇಹಿತರುಗಳಿಗೆ.
ಕೂಡ ಇದೆ ಸರ್, ತಮ್ಮ ಜವಾಬ್ದಾರಿ ಕೂಡ ಇದೆ ಸರ್.
ಇವರೆಲ್ಲ ಮಾಡ್ತಾರೆ.
ಓಕೆ,
ಇವು ಜಗ್ಗೇಶ್ ಅಣ್ಣ ತಗೊಂಡಿರೋ ಇನಿಷಿಯೇಟಿವ್ಗೆಲ್ಲ ಸ್ಟಾರ್ಟ್ ಆಗಿದ್ದಾರೆ.
ಯಾಕಂದ್ರೆ ಜಗ್ಗೇಶ್ ಅವ್ರದ್ದು ಒಬ್ಬದಲ್ಲ, ತಮ್ಮ ಕೂಡ ಜವಾಬ್ದಾರಿ ಇದೆ. ಇನ್ಶಿಯೇಟ್ಗೆ ಎಲ್ಲರೂ ಕೈ ಜೋಡಿಸ್ಬೇಕು. ಯಾರು ಕೈ ಜೋಡಿಸ್ತಾರೆ ನೋಡೋಣ ಸರ್, ಎಲ್ಲರೂ ಕೈ ಜೋಡಿಸ್ತೀವಿ ಸರ್,
ಅಲ್ಲ, ನಾವು ಮೀಡಿಯಾದಲ್ಲಿ ಕೈ ಜೋಡಿಸ್ತೀವಿ, ಬಟ್ ನಿಮ್ ಕಲಾವಿದ್ರು ಯಾರು ಬರಲ್ಲ ಸರ್. ಯಾಕೆಂದ್ರೆ ಯಾವ
ಬರ್ತಾರೆ ಸರ್. ಈ ತರ ವಿಚಾರ ಹೇಳ್ತೀನಿ ಕೇಳಿ, ಎಲ್ಲರಿಗೂ ಪೆಟ್ಟ. ಯಾಕಂದ್ರೆ 45 ಚಿತ್ರ ನಿರ್ಮಾಪಕರು ಅವರು ನಿಜವಾಗ್ಲೂ ಕಣ್ಣೀರು ಹಾಕ್ತಾರೆ, ಹೊಟ್ಟೆ ಹೋಗ್ಬೇಕು ನನಗೆ. ಒಬ್ಬ ನಿರ್ಮಾಪಕ ಈಗ ಮತ್ತೆ ಕಣ್ಣೀರು ಹಾಕ್ತಾನೆ ಮಾಧ್ಯಮದ ಮುಂದೆ
ಸರ್
ಇರ ಇರ ಇರ, ಒಂದ್
ಅಂತ.
ಸರ್.
ಬಟ್ ಇವತ್ತು ಪ್ರತಿಯೊಬ್ಬ ನಿರ್ಮಾಪಕರು ನಟರು ಕೂಡ ಇದಕ್ಕೆ ಕೈ ಜೋಡಿಸ್ಬೇಕು.
ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ, ಒಂದೇ ಒಂದೇ ಒಂದ್ ನಿಮಿಷ, ಇವ್ರನ್ನ ಹಾಕೋಬೇಕು ನೀಟಾಗಿ.
ಈ ಒಂದು ಏನು ಆ ಜಾಲ ಹಿಡಿದಿದ್ದಾರೆ ನಮ್
ಹರಿ ಸರ್, ಹರಿ ಸರ್, ನೀವು ಹೇಳಿದ್ರಿ ಕೋಣ ಚಿತ್ರತಂಡ ಬಂದು ಕಂಪ್ಲೇಂಟ್ ಕೊಡ್ತು, ಅದಕ್ಕೋಸ್ಕರ ನಾವು ಮುಂದುವರಿತಾ ಇದೀವಿ ಅಂತ ಹೇಳಿ. ಬಟ್ ನಾನು ಕೇಳುವಂಥದ್ದು ಸರ್, ಮಾತೃ ಸಂಸ್ಥೆ ಆಗಿರ್ಬೋದು, ಪ್ರೊಡಕ್ಷನ್ ಅಸೋಸಿಯೇಷನ್ ಆಗಿರ್ಬೋದು, ಒಬ್ರು ಕಂಪ್ಲೇಂಟ್ ಕೊಡೋವರೆಗೂ ವೆಯ್ಟ್ ಮಾಡ್ಬೇಕಾ, ಇಲ್ಲ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಇದು ಪಿಡುಗು, ನಾವು ಇದನ್ನ ಸರಿ ಮಾಡ್ಬೇಕು ಅಂತೇಳಿ ನೀವ್ ಯಾಕೆ ಇಷ್ಟು ವರ್ಷದ ಇನಿಷಿಯೇಟ್ ತಗೊಂಡಿಲ್ಲ? ಏನಕ್ಕೆ ಪೈರಸಿ ಅನ್ನೋದು ಇವತ್ತಿಂದಲ್ಲ, ಪೈರಸಿ ಅನ್ನೋದು ಇವತ್ತಿಂದಲ್ಲ.
ಸರ್ ಮಾತಾಡಿ ಸರ್, ಮಾತಾಡಿ
ನನಗೆ ಗೊತ್ತಿರಂಗೆ, ನನಗೆ ತಿಳಿದಿರೋ ಮಟ್ಟಿಗೆ 10 ವರ್ಷ ಆಯ್ತು ಪೈರಸಿ ಅನ್ನೋದು ಬಂದು.
ಸರ್. ಅವಾಗ ಜಗ್ಗೇಶ್ ಅವರು ಮಾತಾಡೋದು, ಇಲ್ಲಿ ಹೊರ ಕಳ್ಳರಿಂದ ಒಳ ಕಳ್ಳರೇ ಜಾಸ್ತಿ ಇರೋದು ಇಲ್ಲಿ. ಅವ ಹಿಂದೆ ತಾವು ಕೂಡ ಒಂದು ದೊಡ್ಡ ಜಾಲ ಇದ್ದಿತ್ತು, ಅದು ಏನು ಅದು ಹಂಗೆ ಇದಾಯ್ತು. ಬಟ್ ಇವತ್ತು ಏನ್ ಗೊತ್ತಾ, ಇವತ್ತು ನಿಜವಾಗ್ಲೂ ಕೋಣ ಚಿತ್ರ ಬಂದು ಹೋಯ್ತು. ಇವತ್ತು ಆ ತಂಡ ಇವತ್ತು ಏನು ಆರೋಪಿಗಳನ್ನ ಹಿಡಿದಿದ್ದಾರೆ ನಿಜವಾಗ್ಲೂ ಇವತ್ತು. ಬಟ್ ಮತ್ತು DCP ಸಾಹೇಬರು ಕೂಡ ಯಾಕಂದ್ರೆ ಸಿವಿಯರ್ ಆಕ್ಷನ್ ಅಂತ ಹೇಳಿದ್ರೆ ಈ ಒಂದು ವಿಚಾರವಾಗಿ ಪ್ರತಿಯೊಬ್ಬ ಇಡೀ ಪ್ರತಿಯೊಂದು ಇಂಡಸ್ಟ್ರಿಯಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಈ ಒಂದು ಇದಕ್ಕೆ ಕೈ ಜೋಡಿಸ್ಬೇಕು ಅಂತೇಳಿ ನಾನು ಕೇಳ್ತೀನಿ.
ಸರ್, ನಮ್ದೊಂದು ಸಲಹೆ ಏನಂದ್ರೆ, ಬರೀ ಸಿನಿಮಾ ರಿಲೀಸ್ ಆಗಿದಾವೆ ಈಗ, ಅವು ಮಾತ್ರ ಸಿಕ್ಕಿದಾವೆ. ಮುಂದೆ ಸಿನಿಮಾ ರಿಲೀಸ್ ಆಗೋದು ತುಂಬಾ ಇದಾವೆ. ಆ ಪ್ರೊಡ್ಯೂಸರ್ ಇನಿಷಿಯೇಟಿವ್ ತಗೋಬೇಕು ಸರ್.
ಹೌದು
ಇವಾಗ ಅವ್ರು ಬಂದು ನಿಂತ್ಕೋಬೇಕು ಮೇಜರ್ಗೆ.
ಸರ್, ಅವರು ತಗೊಬೇಕು. ಪಾಪ ಇವಾಗ ಕಳ್ಕೊಂಡು ಇವಾಗ 45, ಆಮೇಲೆ ಮಾರ್ಕ್, ಆಮೇಲೆ ಡೆವಿಲ್, ಈ ಚಿತ್ರ ಸಂಬಂಧಪಟ್ಟಂತ ಕಲಾವಿದರಾಗ್ಬೋದು, ನಿರ್ಮಾಪಕರಾಗ್ಬೋದು, ತಂಡ ಪ್ರತಿಯೊಬ್ಬರು ಈ ಒಂದು ವಿಚಾರಕ್ಕೆ ಎಲ್ಲ ಕೈ ಜೋಡಿಸ್ಬೇಕು.
ಹ್ಮ್ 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 ತಂಡ ಆಗಿರ್ಬೋದು,
ಯಾಕಂದ್ರೆ ಇಂಥ ಈ ಜಾಲ ಬೇರ್ ಸಮೇತ ಕಿತ್ತು ಬಿಸಾಕ್ಬೇಕು.
ಸರ್, ಕೆಲವು ಕಲಾವಿದರು ಸರ್.
ಮುಂದೆ ಬರೋರು ಬರ್ಬೇಕು ಸರ್ ಮೇಜರ್ ಆಗಿ.
ಮುಂದೆ ಬರ್ತಕ್ಕಂಥ ಚಿತ್ರಗಳು ನಿಮಗೋಸ್ಕರ ಉಳಿಲಿ
ಏನ್ ಗೊತ್ತಾ, ಮುಂದೆ ಬರೋರು ಯಾರ್ ಬರ್ತಾರೆ ಅನ್ನೋದು ನಮ್ಗೆ ಸಿನಿಮಾ ಡೇಟ್ ಅನೌನ್ಸ್ ಆದಾಗ ಗೊತ್ತಾಗತ್ತೆ, ಯಾವಾಗ ರಿಲೀಸ್ ಆಗತ್ತೆ ಅಂತ.
ಹೌದು,
ಇವಾಗ ನಾವ್ ಏನ್ ಹೇಳ್ಬೋದು ಅಂತ ಅಂದ್ರೆ, ಎಲ್ಲೋ ನಾವು ಕುತ್ಕೊಂಡ್ಬಿಟ್ಟು ಪೈರಸಿಗ್ ನಾವ್ ಇದನ್ನೇನೋ ಒಂದ್ ಮಾಡ್ತೀವಿ ಅಂತ ಯಾರ್ಯಾರು ಮಾತಾಡಿದಾರಲ್ಲ ಅವರೆಲ್ಲ ಕಂಪ್ಲೇಂಟ್ ಕೊಡ್ಬೇಕು.
ಯಾಕೆಂದ್ರೆ ಕಂಪ್ಲೇಂಟ್ ಜಾಸ್ತಿ ರೈಸ್ ಆದಷ್ಟು.
ಇವಾಗ ನಮ್ಗೆ ಲೀಗಲ್ ಆಗಿ ಹೋಗ್ಬೇಕು, ಲೀಗಲ್ ಆಗಿ ಹೋಗ್ಬೇಕು, ಕರೆಕ್ಟಾ?
ಈಗ ಓನರ್ ಯಾರು ಅವ್ರು ಕಂಪ್ಲೇಂಟ್ ಕೊಟ್ಟಾಗ್ಲೇನೆ ಎಲ್ಲಾರು ಸೇರಕ್ಕಾಗೋದು.
ನಾವ್ ಯಾರೋ ಒಬ್ರು ಎಲ್ಲೋ ನಿಂತ್ಕೊಂಡ್ ಮಾಡಕ್ಕಾಗಲ್ಲ.
ಓನರೇ ಮುಂದೆ ಬಂದಿಲ್ಲ, ಓನರೇ ಕಂಪ್ಲೇಂಟ್ ಕೊಟ್ಟಿಲ್ಲ, ಇದು ಲೀಗಲ್ ಪ್ರೋಸೆಸ್ ಹೀಗೆ ನಡೆಯೋದಲ್ಲ.
ಹೌದು,
ಈಗ ನನ್ನ ಸಿನಿಮಾ ನನ್ನ ಪೈರಸಿ ಮಾಡಿದ್ದಾರೆ, ನಂದು ಕದ್ದಿದ್ದಾರೆ ಅನ್ನೋದಾಗ ನಾ ಕಂಪ್ಲೇಂಟ್ ಕೊಟ್ಟಾಗ ಏನಾಗುತ್ತೆ, ಅದು ಲೀಗಲ್ ಆಕ್ಷನ್ ಪ್ರೊಸೀಡಿಂಗ್.
ಅವ್ರ ಚಿಂತೆ ಇತ್ತು.
ಈಗ ಎಲ್ಲಾರು ಮಾತಾಡೋದು, ಈಗ ಪಾಪ ಈಗ
ಸರ್. ಅವ್ರವ್ರ ಪಿಕ್ಚರ್ ಇದ್ದಾಗ ಬರೋದಲ್ಲ,
ಹಾ ಸರ್.
ಚೇಂಬರ್ ಇಂದನೂ ಕೊಡ್ಬೋದು, ಬಟ್ ಲೀಗಲಿ ಸ್ಟ್ಯಾಂಡ್ ಆಗ್ಬೇಕು ಅಂತಂದ್ರೆ ಲೀಗಲಿ ಸ್ಟ್ಯಾಂಡ್ ಆದಾಗ
ನಾನು ಹೇಳಿದ್ರು ಅವ್ರವ್ರ ಪಿಕ್ಚರ್ ಇಲ್ಲಿ ಇಲ್ಲದೆ ಹೋಗ್ಲಿ ಎಲ್ಲರೂ ಮುಂದೆ ಬರ್ಬೇಕು ಸರ್. ನಾನು ಹೇಳೋದು.
ಎಲ್ಲರೂ ಬರ್ಬೇಕು
ಸಿನಿಮಾದೊಳಗಿಂದಾನೇ ಬರಬೇಕು. ಯಾರು ಇಂಥ ಪರ್ಟಿಕ್ಯುಲರ್ ಸಿನಿಮಾ, ನನ್ನ ಸಿನಿಮಾ ಈ ತರ ಲಾಸ್ ಆಗಿದೆ, ನನ್ನ ಸಿನಿಮಾ ಈ ತರ ಪೈರಸಿ ಮಾಡಿದ್ದಾರೆ, ಇನ್ಕ್ಲೂಡಿಂಗ್ ನೀವು CBFCಗೆ ಹೋದ್ರೂ ಏನದು ಈ ಆಕ್ಟ್ ಪ್ರಕಾರ ಶಿಕ್ಷೆ ಕೊಡಿಸೋದಿದೆ. ಅಲ್ಲೂ ಅಷ್ಟೇ, ಯಾರು ನೊಂದಂತ ಪ್ರೊಡ್ಯೂಸರು ಅವರೇ ಅವ್ರ ಕಡೆಯಿಂದ ಇನ್ ರಿಟರ್ನ್ ರೂಪದಲ್ಲಿ ಕಂಪ್ಲೇಂಟ್ ಕೊಟ್ಟಾಗ ಲೀಗಲ್ ಪ್ರೊಸೀಡಿಂಗ್ ಆಗೋದು.
ವ್ಯಕ್ತಿ.
ಸೊ ಚಿತ್ರ ಚೇಂಬರ್ ಇಂದ ಆಗಿರ್ಬೋದು, ಇಲ್ಲ ಪ್ರೊಡ್ಯೂಸರ್ ಅಸೋಸಿಯೇಷನ್ ಇಂದ ಅವ್ರೇನ್ ಮಾಡ್ಬೋದು ಅಂತಂದ್ರೆ, ಇದನ್ನ ಸರ್ಕಾರದ ಲೆವೆಲಲ್ಲಿ ಈಗೇನ್ ನಾವು ಕಂಪ್ಲೇಂಟ್ ಕೊಟ್ಟಿದ್ವಿ, ಹಿಡೀತಾ ಇದೀವಿ, ಇದೊಂದೇ ಕೇಸ್ ಅಲ್ಲ, ಇದು ಬರೀ ಒಂದು ಬ್ರಾಂಚ್ ಅಷ್ಟೇ, ಇವನೊಬ್ಬ ಸಿಕ್ಕಿರೋದು. ಇದು ಬಿಟ್ಟು ಇನ್ನ ಫೇಸ್ಬುಕ್, ಇನ್ಸ್ಟಾಗ್ರಾಮು, ನಾನು ಎಲ್ಲರಿಗೂ ಅದು ಹೇಳಕ್ ಟ್ರೈ ಮಾಡ್ತೀನಿ.
ಹೌದು, ಆ್ಯಪ್ ಕೂಡ ಹೌದು,
ಯಾಕೆಂತಂದ್ರೆ
ಹೌದು,
ಆ್ಯಪ್ ಕೂಡ
ಯಾವ್ಯಾವ ಆ್ಯಪಲ್ಲಿ ಇದ್ದಾರೆ ನಿಮ್ಮ ಪ್ರತಿಯೊಬ್ಬರಿಗೂ, ಕೋಣ ಸಿನಿಮಾ ಒಂದೇ ಅಂತಲ್ಲ, ಎಲ್ಲಾ ಸಿನಿಮಾಗಳು ಸೇರಿಸ್ಕೊಳ್ಳಿ, ಬಟ್ ಕೋಣ ಸಿನಿಮಾ ಯಾವ್ಯಾವ ಆ್ಯಪಲ್ಲಿ ಬಿಟ್ಟಿದ್ದೀರಾ, ಎಲ್ಲಾ ಆ್ಯಪಲ್ಲಿ ಯಾವ್ಯಾವ ಅಕೌಂಟ್ ಇದೆ ಎಲ್ಲಾರನ್ನು ಬಂದೇ ಬರ್ತೀವಿ, ಎಲ್ಲಾರನ್ನು ಮೀಟ್ ಮಾಡೇ ಮಾಡ್ತೀವಿ. ನೀವೆಲ್ಲರೂ ಒಂದೊಂದು ದಿವಸ ಸ್ಟೇಷನಲ್ಲಿ ಒಂದು ಬಂದು ಲಾಂಚ್ ಆಗೇ ಆಗ್ತೀರಾ.
ಮುಖ ನೋಡ್ಲೇಬೇಕಾಗತ್ತೆ.
ಸರ್
ಅದೊಂದನ್ನು ಮಾತ್ರ ನಾನು ಅಶ್ಯೂರ್ ಮಾಡ್ಬೋದು ನಾವು.
ಸರ್ ಜಗ್ಗೇಶ್ ಸರ್ ಮಾಡಿದ ಲೈವ್ ಸರ್ ಲಕ್ಷಾಂತರ ವೀಕ್ಷಣೆ ಕಂಡಿದೆ. ಒಬ್ರು ಸ್ಟಾರ್ ನಟರು ಕೂಡ ಇದುವರೆಗೂ ಕೂಡ ಒಂದು ಸ್ಟೋರಿ ಹಾಕಿಲ್ಲ, ಅಟ್ಲೀಸ್ಟ್ ಒಂದು ಪೊಲೀಸ್ ಠಾಣೆ ಮಟ್ಲೇ ಇಲ್ಲ. ಅವ್ರ ಸಿನಿಮಾಗೆ ಏನು ಆಗಿಲ್ಲ ಅಂತನಾ, ಏನು ಆಗ್ಲಿ ಬಿಡಿ ನಮ್ಗೇನು ಯಾಕೆ ಅಂತ.
ಸರ್ ಏನ್ ಗೊತ್ತಾ, ದುಡ್ಡಿರೋ ಸಿನಿಮಾಗಳಿಗೆ ಮ್ಯಾಟರ್ ಆಗ್ತಾ ಇಲ್ಲ. ಫಸ್ಟ್ ಥಿಂಗ್, ಎಷ್ಟೋ ಜನ ಆರ್ಟಿಸ್ಟ್ಗಳು ಅವ್ರ ಓನ್ ಅವರೇ ಕೆಲಸ ಮಾಡಿರೋ ಸಿನಿಮಾ ಪ್ರಮೋಷನ್ಗೆ ಬರ್ತಾ ಇಲ್ಲ. ನೀವು ಇದು ಯಾವ್ದೋ ಸಂಬಂಧ ಇಲ್ದಿರೋ ಒಂದ್ ವಿಷಯಕ್ಕೆ ಬರ್ಲಿ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದೀರಾ. ಯಾಕೆ ಎಕ್ಸ್ಪೆಕ್ಟ್ ಮಾಡ್ತಾ ಇದೀರಾ ಅಲ್ವಾ?
ಅವ್ರದ್ದು ಹಂಗಾರೆ ಆಗ್ಲಿ ಅಂತ ಮೇಡಮ್.
ಅಂದ್ರೆ ಸರ್ ಏನ್ ಗೊತ್ತಾ, ಈಗ ಆಂಟಿ ಪೈರಸಿ ಅಂತ ಒಂದು ಟಾಪಿಕ್ ಇದೆ ಅಂತ ನಾನು ಹೇಳದ್ನಲ್ವಾ, ಇದನ್ನ ಎಲ್ಲೆಲ್ಲಿ ಡಿಲೀಟ್ ಮಾಡ್ಬೇಕು ಅನ್ನೋದಕ್ಕೆ ಇನಿಷಿಯೇಟಿವ್ ತಗೊಂಡು, ಅದು ನಾವೇ ಯಾರು ಪ್ರೊಡ್ಯೂಸರ್ಸ್ ಆಗಿರ್ತೀವಿ, ನಾವೇ ದುಡ್ಡು ಕೊಟ್ಟು ಅವ್ರ ಹತ್ರ ನೋಡಪ್ಪ ನನ್ನ ಸಿನಿಮಾ ನಾನು ಕಷ್ಟಪಟ್ಟು ಮೈ ಬಗ್ಸಿ ಇಲ್ಲಿ ಕೆಲಸ ಮಾಡಿದೀನಿ, ದುಡ್ಡು ಹಾಕಿ ರಕ್ತ ಸುರಿಸಿ ಬೆವರು ಸುರಿಸಿ ಕೆಲಸ ಮಾಡಿದೀನಿ, ಇದನ್ನ ತೆಗಿಯಪ್ಪ ಡಿಲೀಟ್ ಮಾಡು ಅಂತ ಹೇಳಿ ಅವ್ರ ಹತ್ರ ಒಂದು ಪ್ಯಾಕೇಜ್ ಮಾತಾಡಿ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿಸ್ಬಿಟ್ಟು ತೆಗಿಸ್ಬೇಕು. ಕೆಪಾಸಿಟಿ ಇರೋರು ಏನ್ ಮಾಡ್ತಾರೆ, ಮಾಡ್ತಾರೆ. ಇಲ್ದಿರೋರು ಏನ್ ಮಾಡ್ತಾರೆ, ಒದ್ದಾಡ್ತಾರೆ. ಸರ್ ಇದೊಂಥರ ಹೆಂಗ್ ಗೊತ್ತಾ, ಇವಾಗ ಪೆಟ್ರೋಲ್ ಪ್ರೈಸ್ ಜಾಸ್ತಿ ಆಗಿದೆ ಅಂತಂದ್ರೆ ನೀವೆಲ್ಲರೂ ಸೇರಿ ಸ್ಟ್ರೈಕ್ ಮಾಡ್ದಾಗ ತಾನೇ ಸರ್ಕಾರ ಒಂದು ಡಿಸಿಷನ್ ತಗೊಳುತ್ತೆ. ನೀವ್ ಯಾರು ಸ್ಟ್ರೈಕೇ ಮಾಡ್ಲಿಲ್ಲ ಅಂತಾನೆ ನಾ ರೇಟು ಅಂತ ಅನ್ಕೊಂಡು ಸುಮ್ನೆ ಆಗ್ತಾರೆ
ಅದೇ ಪ್ರಶ್ನೆ ಮೇಡಮ್, ನಮ್ದು ಯಾರು ಬರ್ತಾ ಇಲ್ಲ.
ಸ್ಟ್ರೈಕ್ ಮಾಡಕ್ಕೆ ಒಬ್ರು ಬಿಡು ಒಬ್ರೇ ಮಾಡ್ತಿದಿರಲ್ಲ ಅದೇ.
ಅದಕ್ಕೆ ಜವಾಬ್ದಾರಿ ಏನಂದ್ರೆ ವಾಣಿಜ್ಯ ಮಂಡಳಿ.
ಸರ್. ಏನ್ ಗೊತ್ತಾ, ಒಬ್ರ ಮೇಲೆ ಜವಾಬ್ದಾರಿ ಕೊಟ್ಟು ನಾವು ಕುತ್ಕೊಳ್ಳೋಕ್ ಆಗಲ್ಲ.
ಅದು ಮುಂದೆ ಬಂದು ನಿಂತ್ಕೊಂಡು ಬರ್ಬೇಕು ಅಂತ ಒಂದು ಕರೆ ಕೊಟ್ರೆ ಬರ್ತಾರೆ.
ಇವಾಗ ನಾವ್ ಹೆಂಗ್ ಇನಿಷಿಯೇಟಿವ್ ತಗೊಂಡಿದೀವಿ, ನಾನ್ ರಿಕ್ವೆಸ್ಟ್ ಮಾಡ್ತೀನಿ ಪ್ರತಿಯೊಂದು ಟೀಮ್ ಯಾರ್ಯಾರು ನಮ್ಮ ಸಿನಿಮಾ ಪೈರಸಿ ಆಗ್ತದೆ, ನಾನು 1,000 ಜನ ಕಳ್ಸಿರ್ತೀನಿ ವಿಷಯನ, ಯಾರು ತಲೆ ಕೆಡ್ಸ್ಕೊಳ್ಳಲ್ಲ. ಕೆಲವರು ಜಸ್ಟ್ ನೋಡ್ಬಿಟ್ಟು ಸುಮ್ನಾಗಿದ್ದಾರೆ. ನನಗೇನೆ ಅದೇ ರಿಯಾಕ್ಷನ್ ಬಂದಿದೆ ಅಂತಂದ್ರೆ imagine somebody else is doing ಅಂದ್ರೆ ನಂಗೆ ಗೊತ್ತಿರೋರೇ ಮಾಡಿರ್ತಾರೆ, ರಿಯಾಕ್ಷನ್ ಝೀರೋ ಇರುತ್ತೆ, ಸಂಬಂಧ ಇರಲ್ಲ ಅಂತ ಇರತ್ತೆ.
ಈಗ ತನೀಶಾ ಅವ್ರದ್ದು ಆಗ್ಲಿ ರವಿ ಅವ್ರದ್ದಲ್ಲ, ಅವ್ರದ್ದು ಆಯ್ತು ಆಯ್ತಾ. ಇವಾಗ ಕೋಣದ ಬಗ್ಗೆ ಹೇಳಿದ್ರು.
ಇಲ್ಲಿ ಎಲ್ಲಾ ಸಿನಿಮಾದವರು ಇನಿಷಿಯೇಟಿವ್ ತಗೊಳ್ಳಿ ಮಾಡಿ.
ಆಮೇಲೆ ಇವತ್ತು ಹೇಳಿದ್ರು ಅವ್ರು ಇನಿಷಿಯೇಟ್ ತಗೊಂಡು, ರವಿ ಆಗ್ಲಿ ತನೀಶಾ ಆಗ್ಲಿ ಇನಿಷಿಯೇಟ್ ತಗೊಂಡಿದ್ದಾರೆ. ಆಮೇಲೆ ಜಗ್ಗೇಶ್ ಅವ್ರು ಇವ್ರದೇ ಬಂದು ಇನಿಷಿಯೇಟ್ ತಗೊಂಡಿದ್ದಾರೆ. ಈ ಒಂದು ವಿಚಾರಕ್ಕೆ ಎಲ್ಲರೂ ಶಕ್ತಿ ತುಂಬಬೇಕು ಅಂತ ಹೇಳಿ ಹೇಳ್ತೀನಿ.
ಸರ್ ಇನ್ನೊಂದ್ ಏನ್ ಗೊತ್ತಾ, ಸಿ ಪ್ರೊಡ್ಯೂಸರ್ಸ್ ಏನೇ ಕಷ್ಟಪಟ್ಟು, ನಾನು ಆಕ್ಟ್ರೆಸ್ ಆಗಿ ನಾನು ಪ್ರೊಡ್ಯೂಸರ್ ಆಗಿ ನಾವು ಇವಾಗ ಕಷ್ಟಪಟ್ಟು ಕೆಲಸ ಮಾಡಿದಾಗ್ಲೇನೆ ಪ್ರೊಡ್ಯೂಸರ್ ನೋವು ಏನು ಅನ್ನೋದನ್ನ ನಾನು ಅರ್ಥ ಮಾಡ್ಕೊಳಕ್ ಸಾಧ್ಯ ಆಯ್ತು.
ಹಿಡ್ಕೊಳ್ಳಿ ಅಣ್ಣ, ಸ್ವಲ್ಪ ಫೋನ್ ಹಿಡ್ಕೊಳ್ಳಿ.
ಬೇರೆಯವ್ರಿಗೆ ಅದು ಅರ್ಥ ಮಾಡಿಸ್ಬೇಕಾಗತ್ತೆ, ಯಾಕಂದ್ರೆ ಆ ಶೂನಲ್ಲಿ ನಿಂತಿಲ್ಲ ಅಂತಂದ್ರೆ ಆ ನೋವು ಏನು ಅಂತ ಗೊತ್ತಾಗಲ್ಲ. ಇನ್ನೊಂದು, ಸಿನಿಮಾ ಥಿಯೇಟರ್ ನಲ್ಲಿ ನೋಡಿದಾಗ ಏನೋ ಅಲ್ಪ ಸ್ವಲ್ಪ ಪ್ರೊಡ್ಯೂಸರ್ ನೋಡ್ತಾನೆ ದುಡ್ಡನ್ನ, ಅದೇ OTTಗೆ ಅಂತ ಬಂದಾಗ, ಸ್ಯಾಟಲೈಟ್ ಅಂತ ಬಂದಾಗ ಏನೋ ಅಲ್ಪ ಸ್ವಲ್ಪ ದುಡ್ಡು ಪ್ರೊಡ್ಯೂಸರ್ ಪಾಕೆಟ್ ಹೋಗುತ್ತೆ. ಮಾಡೋದ್ ಯಾಕೆ? ನಮಗೂ ಏನೋ ಒಂದು, this is again business, it is a professional business. So ನಮಗೂ ಏನೋ ಒಂದು ಬರ್ಲಿ ಅಂತಾನೆ ನಾವ್ ಇನಿಷಿಯೇಟಿವ್ ತಗೊಂಡು ಸಿನಿಮಾ ರಿಲೀಸ್ ಮಾಡ್ತೀವಿ ಥಿಯೇಟರ್ ಅಲ್ಲಿ. ಅದಾದ್ಮೇಲೆ ಸ್ಯಾಟಲೈಟ್ ಅಂತ ಮಾತಾಡ್ತೀವಿ. ಎಷ್ಟೋ ಸಿನಿಮಾಗಳು ಸ್ಯಾಟಲೈಟ್ ಆಗ್ತಾ ಇಲ್ಲ, ಎಷ್ಟೋ ಸಿನಿಮಾಗಳಿಗೆ OTTಗೂ ಅವಕಾಶ ಇಲ್ಲ. ನಾವು ಅದಕ್ಕೂ ಇನ್ನೊಂದು ಯೋಚನೆ ಮಾಡಿದೀವಿ. ನಾನು ಅದನ್ನ ಸದ್ಯದಲ್ಲೇ ನಿಮ್ಮೆಲ್ರಿಗೂ ಹೇಳ್ದೆ, ಕನ್ನಡ ಸಿನಿಮಾಗಳನ್ನ ಎಷ್ಟು ಕಡಿಮೆ ದರದಲ್ಲಿ ಕೆಲವು OTT ಆಪ್ಗಳು ನೋಡ್ತಾ ಇದೆ ಅಂತಂದ್ರೆ ನಮ್ಗಳಿಗೆ ಪಾಪ ಪ್ರೊಡ್ಯೂಸರ್ಸ್ಗೆ ಟು ಬಿ ವೆರಿ ಫ್ರಾಂಕ್ ಆಪ್ಷನ್ ಇಲ್ದಂಗೆ ಮಾಡಿದ್ದಾರೆ. ಸೊ ಇವಾಗ ಏನಾಗತ್ತೆ, ಕನ್ನಡ ಸಿನಿಮಾ ಎಲ್ಲಿ ನೋಡ್ಬೇಕು ಇಂತ ಈ ತರ ಜಾಗಗಳಲ್ಲಿ ಕೆಲವೊಂದ್ ಜಾಗದಲ್ಲಿ ನೋಡ್ತಾರೆ. ಅದನ್ನ ನೋಡ್ಬೇಡಿ. ನಾವು ನಿಮ್ಗೆ ಫ್ರೀಯಾಗಿ ನೋಡೋ ತರಾನೇ ಇರ್ಬೋದು, ಒಂದು OTT app ನ ತಗೊಂಡ್ ಬರ್ಬೋದು, ನಿಮ್ಗೆ ಅದು ಯೂಸು ಆಗ್ಬೋದು, ನಿಮ್ಗೆ ಇಷ್ಟನೂ ಆಗ್ಬೋದು, ಸಿನಿಮಾಗಳನ್ನ ನೀವು ಆಸೆನೂ ಪಟ್ಟು ನೋಡೋ ಅಂತದ್ದಾಗತ್ತೆ. ಪೈರೇಟೆಡ್ ಯಾಕೆ ನೋಡ್ತೀರಾ? ಕೆಟ್ಟದಾಗ್ ಸಿನಿಮಾನ್ ಯಾಕೆ ನೋಡ್ತೀರಾ? ಎಂಜಾಯ್ ಮಾಡಿ, ಆರಾಮಾಗಿ ನೋಡಿ. OTT ನಲ್ಲಿ ಎಷ್ಟ್ ಮಹಾ ಪೇ ಮಾಡಿರ್ತೀರಾ ನೀವು? ಒಂದು ಸಬ್ಸ್ಕ್ರಿಪ್ಷನ್ ನೀವು ತಗೊಂಡ್ 1000 ಸಿನಿಮಾ ನೋಡಿರ್ತೀರಾ, ಆ ತರದ್ದೆಲ್ಲ ಆಗತ್ತೆ.
ಏನಾದ್ರೂ ವೀಕ್ಷಕರನ್ನ ತಡೆಯಕ್ಕಾಗಲ್ಲ. ಅವ್ರಿಗೆ ಫ್ರೀ ಸಿಕ್ತು ಅಂದ್ರೆ ಎಲ್ಲರೂ ನೋಡೇ ನೋಡ್ತಾರೆ.
ಫ್ರೀ ಸಿಕ್ಕೋದ್ರಲ್ಲಿ ಏನಾಗ್ತಿದೆ, ಥಿಯೇಟರ್ ಸಮಸ್ಯೆ ಏನು ಅಂತಂದ್ರೆ, ಈಗ ಒಬ್ಬ ಏನು ಈ ದುಡ್ಡು ಕೊಡ್ತಿರೋದು 5 ಲಕ್ಷ ಜನ, 5 ಲಕ್ಷ ಜನ ಯಾರು ಮೊಬೈಲಲ್ಲಿ ನೋಡಿದ್ದಾರೆ, ಆ ಮೊಬೈಲಲ್ಲಿ ನೋಡಿದ್ರೆ ಥಿಯೇಟರ್ ನೋಡಿದ್ರೆ 5 ಕೋಟಿ ರೂಪಾಯಿ ಯಾರಿಗೆ, ಒಬ್ಬ ನಿರ್ಮಾಪಕಕ್ಕೆ 100 ರೂಪಾಯಿ ಥಿಯೇಟರ್ ಆವ್ರೇಜ್ ಅಂತ ಅನ್ಕೊಂಡ್ರು.
ಅದನ್ನೇ ಫ್ರೀ ನೋಡೋದನ್ನ ಕಡಿಮೆ ಮಾಡ್ಬೇಕು.
ಈ ತರ ಇರೋ ಗ್ರೂಪ್ಗಳು ಅದು ಡಿಲೀಟ್ ಆಗಿ, ಅಂದ್ರೆ ಈಗೇನು ಒಂದು ಬ್ರಾಂಚ್ ಅಂತ ಹೇಳಿದ್ರೆ, ಈಗ ಒಂದು ಬ್ರಾಂಚ್ 50 ಜನ ಏನು ಈ ತರ ಗ್ರೂಪ್ಗಳೇನಿದೆ, ಈ ಗ್ರೂಪ್ಗಳು ಡಿಲೀಟ್ ಆಯ್ತು ಅಂತಂದ್ರೆ ಅವರಿಂದ ಬರೀ 10 ಲಕ್ಷ ವ್ಯೂವರ್, ಅಂದ್ರೆ 20 ಲಕ್ಷ ಜನ ಮೊಬೈಲ್ ಅಲ್ಲಿ ನೋಡ್ತಿರ್ಬೋದು. 10 ಲಕ್ಷಕ್ಕೆ ಸಿದ್ದಂಗೆ ಆಯ್ತು ಅಂತಂದ್ರು ಒಬ್ಬ ಪ್ರೊಡ್ಯೂಸರ್ಗೆ 10 ಕೋಟಿ ರೂಪಾಯಿ ಸಿನಿಮಾದಿಂದ ಕಲೆಕ್ಟ್ ಆಗುತ್ತೆ. ಇದಕ್ಕೋಸ್ಕರ ಹೋರಾಡ್ತಾ ಇದೀವಿ. ಇದ್ರ ಜೊತೆಗೆ ಎಲ್ಲರೂ ಈಗ ತುಂಬಾ ಸಪೋರ್ಟ್ ಮಾಡ್ತಾರೆ. ಈಗ ನಾವ್ ಏನ್ ಮಾಡ್ತೀವಿ ಅಂತಂದ್ರೆ, ಇದು ಒಂದನ್ನಲ್ಲ, ಇದರಿಂದ ಟ್ರ್ಯಾಕ್ ಡೌನ್ ಮಾಡ್ಕೊಂಡು ಇನ್ನ ಎಷ್ಟೇ ಮಿಸ್ ಆಗ್ಲಿ, ಇದು ನಮ್ಮ ಕೋಣ ಸಿನಿಮಾ ತಂಡ ಕೋಣಗೋಸ್ಕರ ಅಂತ ಮಾಡ್ತಿಲ್ಲ, ಇಡೀ ಸಿನಿಮಾ ಇಂಡಸ್ಟ್ರಿಗೆ ಏನ್ ಬೇಕು ಇದನ್ನ ಅಟ್ the end ಅವ್ರು ಟ್ರ್ಯಾಕ್ ಡೌನ್ ಮಾಡೋದು.
ಇದು ಒಬ್ರದಂತೂ ಅಲ್ಲ, ಎಲ್ಲರೂ ಒಳಿತಿಗಾಗಿ ಮಾಡ್ತಾ ಇರುವಂತ ಒಂದು ಇನಿಷಿಯೇಟಿವ್. ಇವಾಗ ನಾವು ತಗೊಂಡಿದೀವಿ, ಮೇ ಬಿ ಇದನ್ನ ನೋಡಿ ಇನ್ನೊಂದ್ 10 ಜನ ತಗೊಳ್ಬಹುದು. ಎಲ್ರಿಗೂ ಸೇರಿ ಒಟ್ಟಿಗೆ ನಾವು ನಿಂತಾಗ we will be very strong.
ನಮ್ಮ Vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ 9535808456.